ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಸಾಟರ್ಡೆ ಸಾಟರ್ಡೆ ಬಂತು ಅಂದ್ರೆ ಸಾಕು, ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ಗೆ ಕಾಯ್ತಾ ಇರ್ತೀವಿ. ಈ ಎಪಿಸೋಡು ಅವೈಟೆಡ್ ಆಗಿರುತ್ತೆ. ಯಾಕೆ ಅಂದ್ರೆ ವಾರದಲ್ಲಿ ಸುಮಾರು ತಪ್ಪುಗಳಾಗಿರ್ತವೆ, ವಾರದ ಸುಮಾರು ಚೆನ್ನಾಗಿ ಆಡಿರ್ತಾರೆ. ಒಂದು ಕ್ಲಾಸ್ ಆಗಿರ್ಬೋದು, ಒಂದು ಅಪ್ರಿಷಿಯೇಷನ್ ಆಗಿರ್ಬೋದು, ಆ ಅಪ್ರಿಷಿಯೇಷನ್ಗೋಸ್ಕರ ಕಾಯ್ತಾ ಇರ್ತೀವಿ. ಅದರಲ್ಲೂ ಮುಖ್ಯವಾಗಿ ವಾರದಲ್ಲಿ ಈ ವಾರಕ್ಕೆ ಕಿಚ್ಚನ ಚಪ್ಪಾಳೆ ಯಾರು ಸಿಗುತ್ತೆ, ಈ ವಾರದಲ್ಲಿ ಯಾರೆಲ್ಲ ಚೆನ್ನಾಗಿ ಆಡಿದ್ದಾರೆ, ಯಾರು ಸಿಗ್ಬೋದು ಅಂತ ತುಂಬಾ ಜನ ಕಾಯ್ತಾ ಇರ್ತೀವಿ. ಅದ್ರ ಬಗ್ಗೆನೇ ಮಾತಾಡೋಣ. ಇದು ಅಪ್ಡೇಟ್ ಅಲ್ಲ, ಕೇವಲ ಪ್ರಿಡಿಕ್ಷನ್ ಅಷ್ಟೇನೆ. ಯಾರು ಸಿಗ್ಬೋದು ಅಂತ, ಯಾವ ಕಾರಣಕ್ಕೆ ಸಿಗ್ಬೋದು ಅಂತೆಲ್ಲ ಮಾತಾಡೋಣ. ಮತ್ತೆ ನಿಮ್ಮ ಪ್ರಕಾರ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರು ಸಿಗ್ಬೋದು ಅಂತ ಕಮೆಂಟ್ ಮಾಡಿ. ಆಟ ನೋಡಿ ಕಮೆಂಟ್ ಮಾಡಿ, ಸುಮ್ಮನೆ ಫ್ಯಾನ್ ಆಗಿರೋಕೆ ಕಮೆಂಟ್ ಮಾಡಕ್ ಹೋಗ್ಬೇಡ ಅಂತ ಹೇಳ್ತೀನಿ. ತುಂಬಾ ಜನ ಫ್ಯಾನ್ಸ್ ಆಗಿರ್ತಾರೆ, ಅವ್ರಿಗೆ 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 ಅಂತ ಹೇಳ್ತಾ ಇರ್ತಾರೆ. ಅದನ್ನ ಬಿಟ್ಟು ವಾರದಲ್ಲಿ ಆಟ ಯಾರು ಚೆನ್ನಾಗಿತ್ತು, ಯಾರು ಚೆನ್ನಾಗ್ ಆಡಿದ್ರು, ಇವ್ರು ಡಿಸರ್ವಿಂಗ್ ಇದಾರೆ ಅಂತ ಕಮೆಂಟ್ ಮಾಡಿ. ನನ್ನ ಪ್ರಕಾರ 3 ಕಂಟೆಸ್ಟೆಂಟ್ಗಳಿದ್ದಾರೆ. ಈ 3 ಜನಕ್ಕೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗ್ಬೋದು ಅಂತೆಲ್ಲ ಮಾತಾಡ್ತೀನಿ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಕಂಟೆಸ್ಟೆಂಟ್ ಬಂದ್ಬಿಟ್ಟು ರಘು ಅವರು. ಕಾರಣ ಏನಂದ್ರೆ 2 ಫಿಸಿಕಲ್ ಟಾಸ್ಕ್ ಕೊಟ್ಟಿರ್ತಾರೆ, ಆ ಟಾಸ್ಕ್ ತುಂಬಾ ಚೆನ್ನಾಗಿ ಆಡ್ತಾರೆ. ಅದಾದ್ಮೇಲೆ ಮುಖ್ಯವಾಗಿ ಟಾಸ್ಕ್ ಇನ್ನೂ ಕೆಲವರು ಆಡಿದ್ದಾರೆ, ಆದರೆ ಆ ವ್ಯಕ್ತಿ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ, ಕೆಟ್ಟದಾಗಿ ಪೋರ್ಟ್ರೇ ಮಾಡಿಲ್ಲ, ಇನ್ನೊಬ್ಬರ ಬಗ್ಗೆ ಅಲಿಗೇಷನ್ಸ್ ಮಾಡಿಲ್ಲ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಅವ್ರಿಗೆ ಕೊಟ್ಟಿರೋ ಕೆಲಸ ಅಚ್ಚುಕಟ್ಟಾಗಿ ನೀಟಾಗಿ ಕೆಲಸ ಮಾಡಿದ್ದಾರೆ. ಟಾಸ್ಕ್ ಅಂತ ಬಂದಾಗ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಾತು ಅಂತ ಬಂದಾಗ ಎಲ್ಲಿ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಲಿಮಿಟ್ ಮಾತಾಡಬೇಕು ಅಷ್ಟು ಮಾತಾಡಿದ್ದಾರೆ. ಆ ಕಾರಣಕ್ಕೆ ಈ ವ್ಯಕ್ತಿಯ ಒಂದು ಕ್ಯಾರೆಕ್ಟರ್ಗೆ, ಈ ವ್ಯಕ್ತಿಯ ಒಂದು ಗುಡ್ ಬುಕ್ಸ್ಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗಬಹುದು. ಯಾಕೆಂದ್ರೆ ಹೇಳ್ದಲ್ಲ, ಇವೆಲ್ಲ ರೀಸನ್ಸ್. ಆ ವ್ಯಕ್ತಿ ಬೇರೆಯವ್ರ ಬಗ್ಗೆ ಕೆಟ್ಟದಾಗ ಮಾತೇ ಆಡಲ್ಲ. ಆರ್ಗ್ಯುಮೆಂಟ್ ಅಂತ ಬಂದಾಗ ಎಷ್ಟು ಆರ್ಗ್ಯುಮೆಂಟ್ ಅಷ್ಟೇ ಮಾಡ್ತಾರೆ. ಟಾಸ್ಕ್ ಅಂತ ಬಂದಾಗ ಎಷ್ಟು ಪರ್ಫಾರ್ಮೆನ್ಸ್ ಕೊಡ್ಬೇಕು ಅಷ್ಟೇ ಕೊಡ್ತಾರೆ. ಕೊನೆಗೆ ಕ್ಯಾಪ್ಟನ್ ಆಗ್ತಾರೆ. ಇವೆಲ್ಲ ಗಮನಿಸಿ ಕಿಚ್ಚನ ಚಪ್ಪಾಳೆ ಕೊಡ್ಬೋದು. ಸೆಕೆಂಡ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಕಾವ್ಯ. ತುಂಬಾ ಜನಕ್ಕೆ ಡೌಟ್ ಬರ್ಬೋದು, ಕಾವ್ಯ ಯಾವ ಕಾರಣಕ್ಕೆ ಮಾರ ಕಿಚ್ಚನ ಚಪ್ಪಾಳೆ ಕೊಡ್ತಾರೆ ಅಂತ. ಲಾಸ್ಟ್ ವೀಕಲ್ಲಿ ಕೂಡ ಧನುಗೆ ಯಾವ ಕಾರಣ ಕೊಡ್ತಾರೆ ಕಿಚ್ಚನ ಚಪ್ಪಾಳೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಆದ್ರೆ ಧನು ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ರು. ಕಾರಣ ಏನ್ ಹೇಳಿ, ಸ್ಯಾಕ್ರಿಫೈಸ್ ಮಾಡಿದ್ರು, ಅದ್ರ ಬಗ್ಗೆ ಎಲ್ಲೂ ಮಾತಾಡಿಲ್ಲ ಅಂತ. ಆದ್ರೆ ಈ ವೀಕಲ್ಲಿ ಕಾವ್ಯ ತುಂಬಾ ಮಾತಾಡಿದ್ದಾರೆ. ಈ ಮಾತಿಗೆ, ಅವ್ರ ಕ್ಯಾರೆಕ್ಟರ್ಗೆ, ಅವರ ಒಂದು ಏನಂತ ಅದು ಒಂದು ಆಟಕ್ಕೆ, ಸ್ಟ್ರಾಟಜಿಗೆ ಕಿಚ್ಚನ್ ಚಪ್ಪಾಳೆ ಸಿಗೋ ಚಾನ್ಸಸ್ ತುಂಬಾ ಹೈ ಇದೆ. ರಘುಗಿಂತ ಕಾವ್ಯಗೆ ತುಂಬಾ ಹೈ ಇದೆ. ಕಾರಣ ಫಸ್ಟ್ನೇದು, ಒಂದು ಟಾಸ್ಕ್ ಆಡ್ತಾರೆ, ಅದನ್ನ ಗೆಲ್ತಾರೆ, ಎರಡು ಟಾಸ್ಕ್ ಸೋಲ್ತಾರೆ, ಅದನ್ನ ಬಿಟ್ಬಿಡೋಣ ಅಲ್ಲಿಗೆ. ಮೇನ್ ಆಗಿ ರಕ್ಷಿತ್ ಅವರು ಬ್ಲಂಡರ್ ಮಿಸ್ಟೇಕ್ ಮಾಡಿರ್ತಾರೆ. ಏನಂತೇಳಿ, ವೀಕ್ ಕಂಟೆಸ್ಟೆಂಟ್ ನ ಸೇವ್ ಮಾಡಬೇಕು, ಸೇವ್ ಮಾಡಬೇಕು ಅಂತ. ಆ ಟೈಮಲ್ಲಿ ನಮ್ಮ ಕಾವ್ಯ ಅವ್ರಿಗೆ ಹೋಗಿ ಒಂದು ಒಳ್ಳೆ ಬುದ್ಧಿ ಮಾತು ಹೇಳ್ತಾಳೆ, ರಕ್ಷಿತಾ ಈ ರೀತಿ ಅಲ್ಲ, ಆಟ ಇರೋದು ಈ ರೀತಿ, ಆ ರೀತಿ ಎಲ್ಲ ಮಾತಾಡಬಾರ್ದು. ನಾವು ಯಾರಾದ್ರೂ ವೀಕ್ ಇರ್ತಾರೋ ಅವ್ರನ್ನ ನಾವು ಮನೆ ಕಳ್ಸ್ಬೇಕು ಅಂತ ಹೇಳಿದಾಗ, ಅವ್ರಿಗೊಂದು ಬುದ್ಧಿ ಮಾತು ಹೇಳಿದಾಗ, ಒಂದು ಸಜೆಷನ್ಸ್ ಕೊಟ್ಟಾಗ ಆ ಸಜೆಷನ್ಸ್ನ ಓ ಹೌದು ನಾನು ತಪ್ಪು ಮಾಡಿದೆ, ನಾನು ಮಿಸ್ಟೇಕ್ ಮಾಡಿದೆ ಅಂತ ನಮ್ಮ ರಕ್ಷಿತ್ ಅವ್ರು ಒಪ್ಕೊಂತಾರೆ. ಇಂಥ ವಿಷಯಗಳು ಕನ್ಸಿಡರ್ ಮಾಡ್ತಾರೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಎದುರುಗಡೆ ಇದ್ದಾಗ ತಪ್ಪು ಮಾಡಿದ್ರೆ ಮಾಡ್ಬಿಡು, ನಮ್ಗೆ ಯಾಕೆ ವೀಕ್ಷಕರ ದೃಷ್ಟಿಯಲ್ಲಿ ಕೆಟ್ಟರಾಗ್ತಾರೆ ಅಂತ ಕಾವ್ಯ ಆಲೋಚನೆ ಮಾಡಲಿಲ್ಲ. ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾಳೆ, ರಕ್ಷಿತಾ ನೀನ್ ಮಾಡಿದ ತಪ್ಪು, ಇದು ಈ ರೀತಿ ಮಾಡಬಾರ್ದು ಅಂತ ರಕ್ಷಿತಾಗೆ ಬುದ್ಧಿ ಹೇಳಿ ತಿಳಿ ಹೇಳಿ ಚೇಂಜ್ ಮಾಡ್ತಾಳೆ. ಅದೇ ಕಾರಣಕ್ಕೆ ಕಳಪೆ ಕೂಡ ಕೊಡ್ತಾಳೆ. ಅಂದ್ರೆ ಅವರು ಯಾರನ್ನೋ ಮೆಚ್ಚಿಸ್ಬೇಕಂತನೋ ಇನ್ನೊಂದು ಮಾಡ್ಬೇಕಂತನೋ ಇಲ್ಲ, ಅವ್ರಿಗನ್ಸಿದ್ದು ಅದು ಹೇಳ್ತಾರೆ. ಅದೊಂದು ವಿಷಯ ಆಯ್ತು. ಅದೇ ರೀತಿಯಾಗಿ ನಮ್ಮ ಜಾನೆ ಅವ್ರಿಗೆ ಹೇಳ್ತಾರೆ ಏನಂತ, ಮೇಡಮ್ ಕಲರ್ಸ್ ಅವ್ರು ಪುಷ್ ಮಾಡ್ತಾರೆ, ಕಲರ್ಸ್ ಅವ್ರು ಸೇವ್ ಮಾಡ್ತಾರೆ, ಕಲರ್ಸ್ ಅವ್ರು ಇದು ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅನ್ನೋದು ತುಂಬಾ ಹೊರಗಡೆ ತಪ್ಪಾಗಿ ತಿಳಿಯುತ್ತೆ, ತಪ್ಪಾಗಿ ಕಂಟೆಂಟ್ ಹೋಗುತ್ತೆ ವೀಕ್ಷಕರಿಗೆ ಪ್ರೇಕ್ಷಕರಿಗೆ. ಇದು ಎಲ್ಲೋ ಒಂದ್ ಕಡೆ ಇದು ಪ್ರಾಬ್ಲಮ್ ಆಗುತ್ತೆ, ನೀವು ಈ ರೀತಿ ಎಲ್ಲ ಮಾತಾಡಬಾರ್ದು ಮೇಡಮ್ ಅಂತೇಳಿ ಜಾನೆ ಅವ್ರಿಗೆ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ. ಯಾಕೆ ಅಂದ್ರೆ ಅಲ್ಲಿ ರಕ್ಷಿತಾ ಕೇಳಿದ್ರು, ಮತ್ತೆ ಇಲ್ಲಿ ಜಾಹ್ನವಿಗೆ ಹೇಳ್ತಾರೆ ಏನಂತ, ನೀವು ತಪ್ಪು ಮಾಡ್ತಾ ಇದ್ರೆ ನೀವು ತಪ್ಪು ಮಾಡಬೇಡಿ, ಇದು ತುಂಬಾ ಹೊರಗಡೆ ತಪ್ಪಾಗಿ ಕಾಣುತ್ತೆ, ಕಲರ್ಸ್ ಅವ್ರು ಪುಷ್ ಮಾಡ್ತಾರೆ ಅನ್ನೋದು ತುಂಬಾ ತಪ್ಪಾಗುತ್ತೆ. ಯಾಕಂದ್ರೆ ನಾವೆಲ್ಲರೂ ಕಲರ್ಸರೇ, ಹಂಗಂದ್ರೆ ಕಲರ್ಸರಿಗೆ ವಿನ್ನಿಂಗ್ ಕೊಟ್ಬಿಡ್ತಾರ, ಈ ರೀತಿ ಹೇಳ್ಬೇಡ ಜಾಹ್ನವಿ ಅವರು ಅಂತೇಳಿ ಜಾಹ್ನವಿ ಅವ್ರಿಗೆ ಕಡ ಖಂಡಿತವಾಗ್ಲೂ ಹೇಳ್ತಾರೆ. ಅದೇ ರೀತಿಯಾಗಿ ನಮ್ಮ ಗಿಲ್ಲಿ ನಟರ್ಗೂ ಹೇಳ್ತಾರೆ ಏನಂತೇಳಿ, ನೀನ್ ಸೆಲ್ಫ್ ನಾಮಿನೇಷನ್ಸ್ ಆಗ್ಬೇಡ, ಸೆಲ್ಫ್ ನಾಮಿನೇಷನ್ಸ್ ಆದ್ರೆ ತುಂಬಾ ತಪ್ಪಾಗುತ್ತೆ, ಆ ರೀತಿ ಎಲ್ಲ ಮಾಡಬೇಡ ಅಂತ. ಯಾರು ಎಲ್ಲೆಲ್ಲಿ ತಪ್ಪುಗಳು ಮಾಡ್ತಾರೋ ಆ ತಪ್ಪುಗಳು ಅಲ್ಲೇ ಬಿಡ್ದಾನೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನೀವು ಮಾಡಿದ ತಪ್ಪು ಈ ರೀತಿ ಮಾಡಬೇಡಿ, ನೀವು ಮಾಡಿದ ತಪ್ಪು ಈ ರೀತಿ ಮಾಡಬೇಡಿ, ನೀವು ಮಾಡಿದ ತಪ್ಪು ಈ ರೀತಿ ಮಾಡಬೇಡ ಅಂತ ಸುಮಾರು ಸಲ ಸುಮಾರು ಜನಕ್ಕೆ, ಸ್ಪಂದನಗಾಗಿರ್ಬೋದು, ಗಿಲ್ಲಿಗಾಗಿರ್ಬೋದು, ರಕ್ಷಿತಗಾಗಿರ್ಬೋದು, ನಮ್ಮ ಜಾಹ್ನವಿಗಾಗಿರ್ಬೋದು, ರಾಶಿಗಾಗಿರ್ಬೋದು, ಇವ್ರು ಏನಿದ್ದಾರೆ ತಪ್ಪುಗಳು ಮಾಡಿದಾಗ ತಪ್ಪು ಎತ್ತಿ ನೀವು ತಪ್ಪು ಮಾಡಿದ್ರ ಅಂತ ಹೇಳಕ್ಕೂ ಒಂದು ಗಟ್ಸ್ ಬೇಕು, ಧೈರ್ಯ ಬೇಕು. ಅದು ಕೂಡ ಕಾಮ್ ಆಗಿ, ಕೂಲ್ ಆಗಿ, ಕನ್ವಿನ್ಸಿಂಗ್ ಆಗಿ ತಪ್ಪುಗಳು ಹೇಳ್ತಾರೆ. ಆ ತಪ್ಪುನ ಅವ್ರಿಗೆ ಅರಿವು ಮಾಡಿಸ್ತಾರೆ. ಅಂಥದ್ರಲ್ಲಿ ಅಂತ ಕ್ಯಾರೆಕ್ಟರ್ ಇದೆ, ಅಂತ ಒಂದು ಕಂಟೆಸ್ಟೆಂಟ್ ನಮ್ಮ ಕಾವ್ಯ. ಆದ ಕಾರಣ ಈ ವಾರದ ಕಿಚ್ಚನ ಚಪ್ಪಾಳೆ ಕಾವ್ಯ ಸಿಗ್ಬೋದು. ಎಲ್ಲೂ ಯಾರ ಬಗ್ಗೆ ಬ್ಯಾಕ್ ಬಿಚ್ಚಿಂಗ್ ಮಾಡಿಲ್ಲ, ಟಾಸ್ಕ್ ಅಂತ ಬಂದ ಒಂದು ಪರ್ಫಾರ್ಮ್ ಮಾಡಿದ್ದಾರೆ. ಮುಖ್ಯವಾಗಿ ವ್ಯಕ್ತಿತ್ವನ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಲಾಸ್ಟ್ ವೀಕ್ ಅಲ್ಲಿ ಆಗಿರ್ಬೋದು, ಗಿಲ್ಲಿಗಾಗಿರ್ಬೋದು, ರಘುಗಾಗಿರ್ಬೋದು, ಆ ವ್ಯಕ್ತಿತ್ವ ಎಕ್ಸ್ಪ್ರೆಸ್ ಮಾಡಿದಕ್ಕೆ ಕಿಚ್ಚನ ಚಪ್ಪಾಳೆ ಸಿಕ್ಕಿರೋದು. ಆ ವ್ಯಕ್ತಿತ್ವನ ಈ ವೀಕಲ್ಲಿ ಕಾವ್ಯ ಅವರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಎಕ್ಸ್ಪ್ರೆಸ್ ಮಾಡಿದ್ದಾರೆ, ಎಕ್ಸ್ಪೋಸ್ ಮಾಡಿದ್ದಾರೆ ಕೆಲವ್ರನ್ನ ಅಂತ ಹೇಳ್ಬೋದು. ಆ ಕಾರಣಕ್ಕೆ ಕಿಚ್ಚ ಚಪ್ಪಾಳೆ ಸಿಗ್ಬೋದು 100% ನನಗೆ ಕಾವ್ಯ ಅಂತ ಅನ್ಸುತ್ತೆ. ಇನ್ನು ಥರ್ಡ್ ಪರ್ಸನ್ ಬಂದ್ಬಿಟ್ಟು ನಮ್ಮ ಅಶ್ವಿನಿ ಗೌಡ. ಯಾಕಂದ್ರೆ ಲಾಸ್ಟ್ ವೀಕಲ್ಲಿ ತುಂಬಾ ಕ್ಲಾಸ್ ಆಗಿತ್ತು, ತುಂಬಾ ಬಯಸ್ಕೊಂಡಿದ್ರು, ಇಷ್ಟು ದಿನ ಎಲ್ಲ ನೆಗೆಟಿವಿಟಿ ಎಲ್ಲ ಬರ್ತಾ ಇತ್ತು. ಈ ವಾರ ಅಂತ ತಗೊಂಡಾಗ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ, ಒಪ್ಲೇಬೇಕು. ಅಶ್ವಿನಿ ಆಗಿರ್ಬೋದು, ಯಾರೇ ಆದ್ರೆ ಕಂಟೆಸ್ಟೆಂಟ್ ಅಂತ ತಗೊಂಡಾಗ ನಾವು ಒಬ್ಬ ವ್ಯೂವರ್ ಆಗಿ ರಿವ್ಯೂವರ್ ಆಗಿ ನೋಡಿದಾಗ ಓ ಪರವಾಗಿಲ್ಲ, ಈ ವಾರ ಅಶ್ವಿನಿ ಗೌಡ ಚೆನ್ನಾಗಿ ಆಡ್ತಾರೆ ಅಂತ ತುಂಬಾ ಜನ ನಾಟಕ ಮಾಡ್ತಾರೆ ಅಂತ ಕಮೆಂಟ್ ಮಾಡ್ಬೋದು, ಮಾಡ್ತಾ ಇದ್ದಾರೆ ಕೂಡ. ಆದ್ರೆ ಆ ನಾಟಕನ ಸೈಡ್ಗಿಟ್ರೆ ನಮ್ ಕಂಡಿದ್ದೇನು, ಟಾಸ್ಕ್ ಅಂತ ತಗೊಂಡಾಗ ಕಾವ್ಯನ ಸ್ಪಂದನ ಇಬ್ಬರನ್ನ ಹ್ಯಾಂಡಲ್ ಮಾಡ್ತಾರೆ, ಇಬ್ಬರನ್ನ ಕಂಟ್ರೋಲ್ ಮಾಡಿ ಟಾಸ್ಕ್ ಗೆಲ್ತಾರೆ. ಒಂದಲ್ಲ ಎರಡು ಟಾಸ್ಕ್ ಗೆಲ್ತಾರೆ. ಆ ಟಾಸ್ಕ್ ಎಲ್ಲ ಗೆದ್ದ ಮೇಲೆ ಅಲ್ಲಿನ ಅವ್ರ ಗ್ರೂಪಲ್ಲಿರೋ ಸ್ಪರ್ಧೆಗಳು, ಕಂಟೆಸ್ಟೆಂಟ್ಗಳು ನಾನಿರಲ್ಲ, ನಾನು ಆಡಲ್ಲ, ನನಗೆ ಕೊಡಬೇಕು, ನಿನಗೆ ಕೊಡ್ಬೇಕಂತಲ್ಲ, ಅದನ್ನ ತುಂಬಾ ತಾಳ್ಮೆಯಿಂದ ಕೇಳಿ ಕೊನೆಗೆ ನೀವೇ ಹೋಗಿ ನೀವೇ ಆಡಿ ನೀವಾದ್ರೂ ಸೇವ್ ಆಗಿ ಅಂತೇಳಿ ಒಂದು ತಾಳ್ಮೆಯಿಂದ ಅವರು ಅದನ್ನ ಬಿಟ್ಕೊಡ್ತಾರಲ್ಲ, ಸ್ಯಾಕ್ರಿಫೈಸ್ ಮಾಡ್ತಾರಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಂಪಾರ್ಟೆಂಟ್ಗಿಂತ ಅವ್ರನ್ನೆಲ್ಲ ಟೀಮ್ನೆಲ್ಲ ಒಗ್ಗೂಡಿಸಿ, ಆ್ಯಕ್ಚುಲಿ ಇವರೇ ಶಾರ್ಟ್ ಟೆಂಪರು, ಇವರೇ ಮಾತುಗಳಲ್ಲ, ಇವರೇ ಗಲಾಟೆ ಮಾಡ್ತಾರೆ. ಅಂಥದ್ರಲ್ಲಿ ಅವ್ರನ್ನೆಲ್ಲ ಒಗ್ಗೂಡಿಸಿ ಒಂದು ತಂಡದಿಂದ ರಿಸಲ್ಟನ್ನು ಅನೌನ್ಸ್ ಮಾಡ್ತಾರೆ. ಅಲ್ಲಿ ರಕ್ಷಿತಾ ಮಾಡೋ ಕೆಲಸಕ್ಕೆ ಇನ್ನೂ ಕೋಪ ಬಂದಿರೋದು, ಬಟ್ ಅದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಂಡು ಕೊನೆಗೆ ರಕ್ಷಿತಾ ಮಾತನ್ನು ಕೇಳಿ ಸರಿ ಆಯ್ತು ಹೋಗಿ ಅಂತ ಈ ವೀಕಲ್ಲಿ ತಗೊಂಡಾಗ ಇಂಥ ಇನ್ಸಿಡೆಂಟ್ಗಳು ತುಂಬಾನೇ ಆಗಿವೆ. ಈ ವಿಷಯಕ್ಕೆ ಕಿಚ್ಚನ ಚಪ್ಪಾಳೆ 100% ಸಿಗ್ಬೇಕಾಗಿತ್ತು. ಆದರೆ ಕೆಲವರು ತಪ್ಪುಗಳು ಮಾಡಿದರೆ ಆ ತಪ್ಪುಗಳ ಬೇಸಿಸ್ ಮೇಲೆ ಸಿಗಲ್ಲ ಅಂತ ಅನ್ಸುತ್ತೆ. ಒಂದ್ ವೇಳೆ ಅವೆಲ್ಲ ಕನ್ಸಿಡರ್ ಮಾಡಿ ಕೊಟ್ಟರು ಕೊಡ್ಬೋದು, ಹೇಳಕ್ಕಾಗಲ್ಲ. ಹಂಗಂತ ತಪ್ಪುಗಳು ಮಾಡಿಲ್ವಾ? 100% ತಪ್ಪುಗಳು ಮಾಡಿದಾರೆ. ಏನು, ಮೊದಲನೇದಾಗಿ ಮಿಲ್ಕ್ ಪೌಡರ್ ಕದೀತಾರೆ ಜಾನ್ವಿ ಅವರು, ಅದು ನೋಡ್ತಾರೆ. ಆ ಟೈಮಲ್ಲಿ ಮಾಳು ಬಂದು ಕೇಳ್ತಾರೆ ಯಾರಾದ್ರೂ ತಗೊಂಡಿದ್ರ ಏನಾಯ್ತಂತ. ಆ ಟೈಮಲ್ಲಿ ಜಾನ್ವಿ ಅವರು ತಗೊಂಡಿದ್ದಾರೆ, ತಗೊಂಡು ತಪ್ಪು ಮಾಡುವವರೇ ಅಂತ ಹೇಳ್ಬಿಟ್ಟಿದ್ರೆ ನಿಮ್ಮ ವ್ಯಕ್ತಿತ್ವ ಇಲ್ಲಿರ್ತಾ ಇತ್ತು. ಆದ್ರೆ ನೀವೇನ್ ಮಾಡ್ತೀರಾ, ಗಿಲ್ಲಿ ಮೇಲೆ ಹಾಕಿ ಗಿಲ್ಲಿನೇ ಬ್ಲೇಮ್ ಮಾಡ್ತೀರಾ. ಏನಂತಂದ್ರೆ ಅವ್ನು ಹುಚ್ಚಿನ ಥರ ಆಡ್ತಾನೆ, ಅವ್ನು ಹುಚ್ಚಿದ್ದಂಗೆ ಅವನೇ ಏನೋ ಮಾಡಿರ್ತಾನೆ ಅಂತ. ಬ್ಲೇಮ್ ಮಾಡೋದು ಬೇರೆ, ಮತ್ತೆ ಹುಚ್ಚ ಅಂತ ಅನ್ನೋದು ಬೇರೆ, ಅವ್ನು ಬೇರೆ ಇವ್ನು ಬೇರೆ ಎಲ್ಲ ಈ ಮಾತುಗಳೆಲ್ಲ ಬರ್ತಾರೆ. ಇನ್ನೊಂದು ಬ್ಲಂಡರ್ ಮಿಸ್ಟೇಕ್ ಏನಂದ್ರೆ, ಕಳಪೆ ಉತ್ತಮ ಅಂತ ಬಂದಾಗ ನೀವು ಕಳಪೆ ಕೊಡಕ್ಕೆ ಡಿಸ್ಕಸ್ ಮಾಡಿ ಕಳಪೆ ಕೊಟ್ಟಿದ್ರ, ಇದು ಕೂಡ ತುಂಬಾ ತಪ್ಪಾಗುತ್ತೆ. ಇವೆರಡು ಕಾರಣಗಳು ಬಿಟ್ರೆ ಕಿಚ್ಚನ್ ಚಪ್ಪಳ ಸಿಗ್ಬೋದು. ಕಿಚ್ಚ ಇವೆರಡು ಕಂಟ್ರೋಲ್ ಕನ್ಸಿಡರ್ ಮಾಡಿದ್ರೆ ಕಿಚ್ಚ ಸರ್ ಎಡವಟ್ಟಾಗುತ್ತೆ. ನಂಗೆ ಅನ್ಸೋದು ಸ್ವಲ್ಪ ಎಲ್ಲೋ ಎಡವಟ್ಟಾಗುತ್ತೆ ಅಶ್ವಿನಿ ಅವ್ರಿಗಂತ. ಇಲ್ಲ ಅವೆಲ್ಲ ಕನ್ಸಿಡರ್ ಮಾಡಲ್ಲ, ಲಾಸ್ಟ್ ವೀಕ್ ಈ ವೀಕ್ ತುಂಬಾ ಬದಲಾವಣೆ ಆಗಿದ್ದಾರೆ, ಆ ತಂಡ ಅಂತ ತಗೊಂಡಾಗ ಮುಂದೆ ಹುಡ್ಕೊಂಡು ನಡ್ಸ್ಕೊಂಡು ಹೋಗಿದ್ದಾರೆ ಅಂತ ಕೇಳೋದಾದ್ರೆ ಅಶ್ವಿನಿ ಅವರು ಸಿಗುತ್ತೆ. ಕ್ಯಾರೆಕ್ಟರ್ ವ್ಯಕ್ತಿತ್ವ ಅಂತ ತಗೊಂಡ್ರೆ ಕಾವ್ಯ ಸಿಗುತ್ತೆ. ಅದೇ ರೀತಿಯಾಗಿ ಟಾಸ್ಕು, ಕ್ಯಾಪ್ಟನ್, ಪರ್ಫಾರ್ಮೆನ್ಸು, ಗ್ರಾಫ್ ಅಂತ ತಗೊಂಡ್ರೆ ರಘು ಸಿಗುತ್ತೆ. ಈ ಮೂವರಲ್ಲಿ ಯಾರಿಗಾದ್ರೂ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗ್ಬೋದು. ಒಂದು ರಘು, ಕಾವ್ಯ, ಅಶ್ವಿನಿ ಗೌಡ. ಮತ್ತೆ ನಿಮ್ಮ ಪ್ರಕಾರ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗ್ಬೇಕಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.